ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಪ್ರತಿ ವರ್ಷದಂತೆ ತುಂಬಿದ ಕೆರೆಗೆ ಶುದ್ಧ ಶ್ರಾವಣ ಮಾಸದ ಪ್ರಯುಕ್ತ ಗಂಗಾ ಪೂಜೆ ಹಾಗೂ ಕೆರೆಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯಿತು. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಹೋಬಳಿಯ ಅಂಕ್ಲೆ ಗ್ರಾಮದಲ್ಲಿ ತುಂಬಿದ ಕೆರೆಗೆ ಗಂಗಾ ಪೂಜೆ ಹಾಗೂ ಬಾಗಿನ ಅರ್ಪಣೆ ಕಾರ್ಯಕ್ರಮ ಗುರುವಾರ ದಿನಾಂಕ ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅಂಕ್ಲೆ ಕೆರೆಗೆ ಗಂಗಾ ಪೂಜೆ ಸಲ್ಲಿಸಿ ಮಾಜಿ ಸಂಸದರು ರಮೇಶ್ ಅಣ್ಣ ವಿ ಕತ್ತಿ ಇವರಿಂದ ಬಾಗಿನ ಅರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಜಿಆರ್ ಪಾಟೀಲ್ ವಕೀಲರು ಹಾಗೂ ಪಿಕೆಪಿಎಸ್ ಅಧ್ಯಕ್ಷರು ಅಂಕ್ಲೆ, ಭರತ್ ಪುಂಡೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮುಖಂಡರಾದ ಅಂಗದ ಜರಳಿ, ಮಹಾದೇವ್ ಕಿಲ್ಲೆದಾರ್, ಅರುಣ್ ಸೂರ್ಯವಂಶಿ, ಶಶಿಕಾಂತ್ ಸೂರ್ಯವಂಶಿ, ರಾಜು ಕರ್ಮೆ, ಬಾಪು ಕಿಲ್ಲೆದಾರ್, ಸದಾಶಿವ್ ರಾಜಾಪುರೆ ಹಾಗೂ ಗ್ರಾಮಸ್ಥರು, ರೈತರು, ಈ ಭಾಗದ ಅನೇಕ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Ankale.